ಇವತ್ತು ನಾನು ಬ್ಯಾಂಗ್ಳೂರಲ್ಲಿರೋ ಮೋಸ್ಟ್ ಫೇಮಸ್ ಫನ್ ವರ್ಲ್ಡ್ಗೆ ಹೋಗ್ತಿದ್ದೀನಿ. ಫನ್ ವರ್ಲ್ಡಲ್ಲಿ ಡ್ರೈ ಗೇಮ್ಸ್, ವಾಟರ್ ಗೇಮ್ಸ್ ಮತ್ತು ಅಕ್ವೇರಿಯಂ ಪ್ಯಾರಡೈಸ್ ಇದೆ. ಆ್ಯಂಡ್ ಈ ಅಕ್ವೇರಿಯಂ ಪ್ಯಾರಡೈಸ್ ಇಂಡಿಯಾದಲ್ಲೇ ಅತಿ ದೊಡ್ಡ ಅಕ್ವೇರಿಯಂ ಅಂತೆ. ಎಂಟರ್ ಆಗಿದ ತಕ್ಷಣ ಲಾಕರ್ ರೂಮ್ಗೆ ಹೋಗಿ ನಮ್ಮ ಬ್ಯಾಗ್ಸ್ ಎಲ್ಲ ಪ್ಲೇಸ್ ಮಾಡಿ ಆಟ ಆಡೋಕ್ಕೆ ಹೋದ್ವಿ. ನನಗೆ ಹೈಟ್ ಫೋಬಿಯಾ ಮತ್ತು ನಾಶಿಯಸ್ ಪ್ರಾಬ್ಲಮ್ ಇದೆ. ಸೊ ನಾನು ಎಲ್ಲ ಗೇಮ್ಸು ಆಡೋಕ್ಕಾಗಲ್ಲ. ಈ ಗೇಮ್ನ ಆಡ್ಬೋದು. ಸೊ ಆಡಿದೆ and it was so good. ತುಂಬ ಚೆನ್ನಾಗಿತ್ತು. ನಮ್ಮ ಬಾಡಿ ಫುಲ್ ಸ್ಪೀಡಲ್ಲಿ ಇರುತ್ತೆ. ಪಕ್ಕದಲ್ಲೇ ಇನ್ನೊಂದು ಗೇಮ್ ಇತ್ತು. ಈ ಗೇಮ್ ಹೆಂಗಿದೆ ಅಂತ ಗೊತ್ತಿಲ್ಲ, ಬಟ್ ಆದರೂ ಅಲ್ಲಿರೋರು ಮತ್ತು ನನ್ನ ಫ್ರೆಂಡು ಪರವಾಗಿಲ್ಲ, ಟ್ರೈ ಮಾಡು ಅಂದರು. ಸೊ ಕುತ್ಕೊಂಡೆ. ಬಟ್ ಗೇಮ್ ಶುರು ಆದಮೇಲೆ ಅದು ಫುಲ್ಲು ಸುತ್ತು. ನನಗೆ ಬೇರೆ ಫಸ್ಟೇ ನಾಶಿಯಸ್ ಪ್ರಾಬ್ಲಮ್ ಇತ್ತು. ವಿತಿನ್ ಒನ್ ಮಿನಿಟೇ ವಾಮಿಟ್ ಮಾಡಿದೆ. ಗೇಮ್ನ ಸ್ಟಾಪ್ ಮಾಡಿದ್ರು. ಇಳಿದು ಸ್ವಲ್ಪ ಸುಧಾರಿಸ್ಕೊಂಡೆ. ಬಟ್ ಆದರೂ ಸ್ವಲ್ಪ ತಲೆ ಸುತ್ತಿತ್ತು. ಸೊ ಆದ್ದರಿಂದ ನಾನು ಸ್ವಲ್ಪ ಡ್ರೈ ಗೇಮ್ಸ್ನ ಅವಾಯ್ಡ್ ಮಾಡಿದೆ. ಈ ಒಂದು ಗೇಮ್ ಈಸಿ ಇತ್ತು ಅಂತ ಇದನ್ನು ಮಾತ್ರ ಆಡಿದೆ. ವಾಟರ್ ಗೇಮ್ಸ್ ಮುಂಚೆನೇ ಏನಾದರೂ ತಿನ್ನೋಣ ಅಂತ ವೆಜ್ ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ವಿ. ಆರ್ಡ್ರ್ ಮಾಡೋಕ್ಕೆ ಜಾಸ್ತಿ ಆಪ್ಷನ್ಸ್ ಇರಲಿಲ್ಲ ಆ್ಯಂಡ್ ಸ್ಯಾಂಡ್ವಿಚ್ ಕ್ವಾಂಟಿಟಿ ತುಂಬ ಕೊಟ್ಟರು, ಬಟ್ ಟೇಸ್ಟ್ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಸೊ ಈ ಚಾಕ್ಲೇಟ್ ಮಿಲ್ಕ್ ಶೇಕ್ ಜೊತೆ ಮೀಲನ್ನು ಎಂಡ್ ಮಾಡಿದೆ. ನನ್ನ ಫ್ರೆಂಡ್ ಮೋರ್ ದೆನ್ 50 ಮಿನಿಟ್ಸ್ ಒಂದು ಇಂಪಾರ್ಟೆಂಟ್ ಕಾಲಲ್ಲಿ ಇದ್ಲು. ನೋಡಿ, ಇಲ್ಲೂ ಕಾಲ್ಸು. ನೆಕ್ಸ್ಟು ವಾಟರ್ ಗೇಮ್ಸ್ಗೆ ಡ್ರೆಸ್ ಚೇಂಜ್ ಮಾಡಿದ್ವಿ. ಫಸ್ಟ್ ನಾವು ಈ ಫಾಲ್ಸ್ ಹತ್ರ ಹೋದ್ವಿ. ತುಂಬ ಚೆನ್ನಾಗಿತ್ತು. ಗಿಡ ಮರ ಒಂದಿಲ್ಲ ಅನ್ನೋದು ಬಿಟ್ಟರೆ ರಿಯಲ್ ಫಾಲ್ಸ್ ವೈಬ್ಸೇ ಕೊಡುತ್ತೆ. ಆಮೇಲೆ ವೇವ್ ಪೂಲಲ್ಲಿ ಆಟ ಆಡಿ ನೆಕ್ಸ್ಟು ಸ್ಲೈಡಿಂಗ್ ಗೇಮ್ಸ್ ಹತ್ರ ಹೋದ್ವಿ. ಈ ಒಂದು ಸ್ಲೈಡಿಂಗು, ಟನಲ್ಲು ಇದೆಲ್ಲ ಫಸ್ಟ್ ನಾನು ಟ್ರೈಯೇ ಮಾಡ್ತಿರ್ಲಿಲ್ಲ. ಬಟ್ ಇವಾಗೇನು ಭಯ ಇಲ್ಲ, ಇವಾಗೆಲ್ಲ ಆಡ್ತೀನಿ. ಆ್ಯಂಡ್ ಈ ಒಂದು ಗೇಮನ್ನು 4 ಟು 5 ಟೈಮ್ಸ್ ಆಡಿದ್ವಿ, ಅಷ್ಟು ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ನಾನು ನನ್ನ ಬೆಸ್ಟ್ ಫ್ರೆಂಡ್ ಜೊತೆ ಚಿಕ್ಕ ಮಗು ಥರ ಆಡಿದೆ. ಆ್ಯಂಡ್ ನನಗೆ ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಯಾಕಂದರೆ ಇವಳು ನಾನು ಸ್ಕೂಲ್ ಡೇಸಲ್ಲಿ ವಂಡರ್ಲಾ ಟ್ರಿಪ್ ಹೋದ್ವಿ. ಆಡ್ತಾ ಅವಳು ಸ್ಪೆಕ್ಸ್ ಕಳೆದೋಯ್ತು. ಇಷ್ಟು ದೊಡ್ಡ ಪೂಲಲ್ಲಿ ಎಲ್ಲಿ ಅಂತ ಹುಡ್ಕೋದು. ಬಟ್ ಹೆಂಗೋ ನನ್ನ ಕೈಗೆ ಸಿಕ್ತು. ವಿದ್ಯಾ ಅಂತೂ ಫುಲ್ ಖುಷಿ ಆಗೋದ್ಲು. ಆಮೇಲೆ ನೆಕ್ಸ್ಟ್ ರೈಡಲ್ಲಿ ಅವಳೇ ನನಗೆ ಸ್ಪೆಕ್ಸ್ ಕೊಟ್ಲು, ಹಿಡ್ಕೋ, ಇಲ್ಲಾಂದರೆ ಕಳೆದೋಗುತ್ತೆ ಅಂತ. ಆ್ಯಂಡ್ ಗೆಸ್ what, ಸ್ವಲ್ಪ ಹೊತ್ತಾದಮೇಲೆ <laughs> ನಾನು ಕೂಡ ಅವಳು ಸ್ಪೆಕ್ಸ್ ಕಳ್ದಾಕ್ದೆ. ಆಮೇಲೆ ಇಬ್ಬರು ಕೂಡ ಹುಡುಕ್ತಿದ್ವಿ, ಸಿಕ್ಕಿಲ್ಲ. ಬಟ್ ಅಲ್ಲೇ ಒಬ್ಬರು ಅಂಕಲ್ ಕೈಗೆ ಸಿಕ್ತು. ಆ್ಯಂಡ್ ನಮ್ಮ ಹತ್ರದಲ್ಲೇ ಸ್ಪೆಕ್ಸ್ ಬಿದ್ದಿತ್ತು. ಫ್ರೆಶ್ ಅಪ್ ಆಗಿ ಅಕ್ವೇರಿಯಂ ಪ್ಯಾರಡೈಸ್ ಕಡೆಗೆ ಹೊರಟ್ವಿ. ಫಸ್ಟ್ ಟೈಮ್ ಕಳೆದೋದಾಗ ಅವಳು ಸ್ಪೆಕ್ಸ್ ಹುಡುಕಿ ಕೊಟ್ಟಿದ್ದಕ್ಕೆ ಐಸ್ ಕ್ರೀಮ್ ಕೊಡಿಸಿದ್ಲು. ಆ್ಯಂಡ್ ನೆಕ್ಸ್ಟು ಅಕ್ವೇರಿಯಂ ಪ್ಯಾರಡೈಸ್ ಬಗ್ಗೆ ವ್ಲಾಗ್ ಬರುತ್ತೆ, ಸೊ ಸ್ಟೇ ಟ್ಯೂನ್.